ಅಪ್ಪ ಚೆನ್ನಾಗಿದೀಯಾ?
ಅಂಕಲ, ನಾನು ಚೆನ್ನಾಗಿವ್ನಿ, ನೀನು ಹೆಂಗಿದೀಯವ್ವ?
ಹ್ಞೂ ಚೆನ್ನಾಗೀನಿ ಕಣಪ್ಪ. ಅವ್ವ ಅದೇ ಬಂದೇ ಇಲ್ಲ ಅಲ್ಲ ಕಣಪ್ಪ, ನೀನ್ಯಾಕಪ್ಪ ಬಂದಿಲ್ಲ ಊರಿಗೆ? ಅಯ್ಯೋ ಈಗೇನು ಮಾಡಕ್ಕವ, ಏನು ಹಬ್ಬಿಲ್ಲ ಉಣ್ಮೇಲೆ ಏನು ಮಾಡಕ್ಕೆ ಸುಮ್ಕಿರು. ಬರೋದ ಅನ್ಕಂಡೆ, ಒಟ್ಟಿಗೆ ಮುಂದಿನ ವಾರಕ್ಕೆ ಬರೋದ ಅನ್ಕೊಂಡಿದ್ದೆ. ನೀನ್ಯಾಕವ್ವ ಅಲ್ತಕ್ ಬಂದೆ? ನಾ ಬತ್ತಿತ್ತಿಲ್ವಾ? ನಡಿ ಮನೆಗೆ ಹೋಗದ. ಅಯ್ಯೋ ಫೋನ್ ಮಾಡ್ದೆ ಕಣವ, ಫೋನ್ ಯಾಕೋ ಸಿಗ್ತಿಲ್ವಲ್ಲಪ್ಪ, ಏನಾಗಿದಪ್ಪ? ಫೋನ್ ಸ್ವಿಚ್ ಆಫ್ ಆಗಿದ್ದದ.
ಅಯ್ಯೋ ಅದು ಯಾಕೋ ಕಣೆ, ಅದು ಬ್ಯಾಟ್ರಿ ನಿಲ್ಲೊಲ್ದು ಕಣವ. ಹಂಗುವೇ ಒಂದು ಇನ್ನೂರು ರೂಪಾಯಿ ಕೊಟ್ಟು ಫೋನ್ ರೆಡಿ ಮಾಡಿಸ್ಕೊಂಡೆ. ನೆನ್ನೆ ದಿವಸ ಒಯ್ದನ್ ಕೊಟ್ಟೆ ಅಂಗಡಿಯವನಿಗೆ, ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಇನ್ನೂರು ರೂಪಾಯಿ ಇಸ್ಕೊಂಡವನೇ. ನೋಡಿದ್ರೆ ಮನೆಗೆ ಹಾಕ್ತೀನಿ ಹೋಗಿ ಚಾರ್ಜ್ಗೆ ಅಲ್ಲ ಆಯ್ತದೆ ಅಂಗಡೀಲಿ. ಇದಕ್ಕೆ ಮನೆಗೆ ಬತ್ತು ಅಂದರೆ ಯಾಕೋ ಚಾರ್ಜ್ ಆಯ್ತಲ್ಲ ಕಣವ. ಅದೇನು ಕತೆ ಕಣೆ, ಅಲ್ಲಿ ಬರೀ ಇನ್ನೂರು ರೂಪಾಯಿ ದಂಡ ಕಟ್ದಂಗೆ ಆಯಿತು. ಏನು ಮಾಡಿಯ ಅವ್ನು ಬೇರೆಯ ಇಸ್ಕೊಳ್ನೇವಲ್ಲ ಕೊಡ್ನೇವಲ್ಲ. ಹಿಂಗೆ ಆಯ್ತಿಲ್ಲ ಕೊಡಪ್ಪ ಕಾಸ ವಾಪಸ್ಸು, ಚಾರ್ಜ್ ಐತಿಲ್ಲ ಅಂದರೆ ಯಾವ ಇಲ್ಲ ಆಯ್ತಿಲ್ವ ನೋಡಿಲ್ಲ ಅಂತ ಹಾಕಿ ತೋರಿಸ್ತಾನೆ. ಏನು ಮಾಡಿಯೇ ಇನ್ನೇನು ಮಾಡಂಗಿದ್ದದು ಅಂದ್ಬಿಟ್ಟು ಅತ್ತಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಅದೇ ಕಣವ.
ಅಪ್ಪ ಸ್ವಿಚ್ ಬೋರ್ಡಲ್ಲಿ ಏನೋ ತೊಂದರೆ ಆಗಿರ್ಬೇಕು ನೋಡುವೆ. ಅಯ್ಯೋ ನಾನು ಹಂಗೆ ಅಂದಿದ್ದು ಕಣ್ಮಗ, ಏನೋ ಸ್ವಿಚ್ ಬೋರ್ಡಲ್ಲಿ ಏನೋ ತೊಂದರೆ ಆಗಿರೋದಕ್ಕೆ ಹಿಂಗೆ ಆಯ್ತಾ ಇರೋದು ಅಂದ್ಬಿಟ್ಟು ಹಂಗನ್ನ ಹೇಳಿದ್ರೆ ನಿಮ್ಮಪ್ಪ ಕೇಳೇ ಕೇಳ. ಹ್ಞೂ ಕಣಪ್ಪ, ಸ್ವಿಚ್ ಬೋರ್ಡ್ ಹಳೇದಾದ್ರೂ ಹಂಗಾಯ್ತದ ಒಂದೊಂದ್ಸತಿ ನೋಡು, ಯಾರನ್ನ ಕರ್ಕ ಬಂದ್ಬಿಟ್ಟು.
ನಡಿಯವ ನಡಿ, ಮನೆಗಾರು ಹೋಗದ. ಇಲ್ಲೇನು ನಡಿ, ಕರ್ಕೊಂಡು ನಡೀಲೇ ಮನೆಗೆ.
ನಡಿ ಮಗ ನಡಿ ಹೋಗದ.
ಯಾರ್ಯಾರು ಬಂದಿದ್ದೀರವ್ವ? ನೀನು ಒಬ್ಬಳೇ ಬಂದ?
ಇಲ್ಲ ಕಣಪ್ಪ, ಅವರು ಬಂದವ್ರೆ ಟಿ ಆರ್ ನಗರದಲ್ಲಿ ಒಂದು ಗ್ರೂಪ್ ಪ್ರವೇಶ ಇತ್ತು, ಅಲ್ಲಿಗೆ ಬಂದಿದ್ದು. ಅದಕ್ಕೆ ನೋಡ್ಕೊಂಡು ಹೋಗದ, ಹೆಂಗೋ ಬರೋದು ಬಂದಿವೆಲ್ಲ ಅನ್ಕೊಂಡು ಹಿಂಗಣ್ಣನೇ ಬಂದು.
ಮನೇಲೆಲ್ಲ ಚೆನ್ನಾಗವ್ರ?
ಹ್ಞೂ ಎಲ್ಲ ಚೆನ್ನಾಗವ್ರೆ ಕಣಪ್ಪ, ಎಲ್ಲ ಚೆನ್ನಾಗವ್ರೆ.
ಸರಿ ಸರಿ, ಐಕ್ಳು ಮಕ್ಕಳು ಎಲ್ಲ ಚೆನ್ನಾಗವೆ. ಏನು ಕತೆಲ್ಲ ಅತ್ತೊಂದು ಅಲ್ಲಿದ್ಲಂತಲ್ಲ?
ನಮ್ಗೆ ಗೊತ್ತಿಲ್ಲ ಕಣಪ್ಪ, ಮೂರು ತಿಂಗಳಿಂದನೂ ನವ್ವೇರ್ ಮನೇಲೇ ಇದ್ಲಂತೆ. ನವ್ವೇ ಯಾವ್ದನ್ನೂ ಹೇಳಿಲ್ಲ ನಮಗೆ. ನೋಡು ಹೆಂಗೆ ಮುಚ್ಚಿಟ್ಟಾಳೆ ಅಂದ್ಬಿಟ್ಟು ಗಂಡ ಏನು ಹೇಳ್ಬೇಡ ಅಂತಂತೆ, ಅದಕ್ಕೆ ಹೇಳ್ದಾನೆ ಇದ್ಲು.
ಓ ಆಗಿದ್ದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆತದವ. ಅದೇನು ಮುಂದೆ ಆಗೋದು ನೋಡ್ಬೇಕಲ್ವ? ಇವನು ಯಾಕೆ ಹಿಂಗೆ ಹಠ ಮಾಡ್ತಾ ಕೂತಿದ್ದಾನೋ ಗೋವಿಂದ? ಸುಮ್ಮನೆ ತಗೆ ಮಾತಾಡ್ಕೊಂಡು ಅದೇನು ಸರಿ ಮಾಡ್ಕೊಂಡು ಬಾಲ್ಟ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ಹಿಂಗೆ ಚಂದವ ಹಿಂಗೆ. ಅವಳು ಅಲ್ಲಿ ಇವನು ಇಲ್ಲಿ. ಕಾಣೆ ಕಣವ, ಬೇಜಾರು ಕಣ್ಮಗ ನನಗೆ ನಿಜಕ್ಕೂ ಅವನು ಹಬ್ಬಂದೆಯ.
ಅಯ್ಯೋ ನಮಗೂ ಹಂಗೆ ಕಣಪ್ಪ, ಇನ್ನೇನಪ್ಪ ಮಾಡವ ನಾವು ತಾನೇ. ನಾನು ಹಂಗಂದೇನೋ ಮಗ, ಅದನ್ನೇ ಕಟ್ಕೊಬೇಡಕಲ್ಲ ಸುಮ್ಮನೆ ಅದೇನು ನೋಡ್ಲ ಮಗ ಅಂತ ಹೇಳಿದ್ರು ಕೇಳಕ್ಕಿಲ್ಲ. ಬೇಡ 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 ಅಂತಾನೆ ಸೋಬಿತು ಮನೆ ಬಂದಿದ್ದ ನಾಷ್ಟಕ್ಕೆ ಅಂದ್ಬಿಟ್ಟು.
ಆಗಲ್ಲ ಹಂಗಂದೆ. ಈಗ ಅಪ್ಪ ಎಷ್ಟು ದಿವಸ ಅಂತ ಸೋಬಿತನ ಮನೆ ತಕ ಹೋಗಿ, ಇಲ್ಲಿ ನಮ್ಮ ಮನೆಗೂ ಬರೋಕ್ಕಿಲ್ಲ ಊಟಕ್ಕೆ. ಸೋಬಿತನ ಮನೆಗೆ ಹೋಗಿ ಊಟ ನಾಷ್ಟನ ಅಲ್ಲಿ ಮಾಡ್ತಾನೆ. ಚಂದವಪ್ಪ ಹಂಗೆ. ಹಾಂ, ಒಂದೊಂದು ಹೊತ್ತು ಅವನೇ ಮಾಡ್ಕೊತಾನೆ, ಇಲ್ಲ ಬಾಕಿ ಟೈಮಲ್ಲಿ ಅಲ್ಲಿಗೆ. ಅದೇನು ಒಂದು ಚಂದ ಎಷ್ಟು ಚಂದ ಇಲ್ಲ ಬಂದು ಇಲ್ಲಾರು ಊಟ ಮಾಡೋದು ಅನ್ನಕ್ಕಿಲ್ಲ. ಅಯ್ಯ, ಅವಳೇನು ಬೇಜಾರು ಮಾಡ್ಕೊಳಕ್ಕಿಲ್ಲ, ಇಕ್ಕೊಡ್ತಾಳೆ ಅವಳು ಇಕ್ತಾಳೆ ಅಂದ್ಬಿಟ್ಟು ಇವಳು ಇವನು ಹೋಗೋ ಕೂತ್ಕೊಂಡ್ರೆ ಆ, ಗಂಡ ಏನಾರು ಅನ್ಕೊಳಕ್ಕಿಲ್ವಾ? ಹಾಂ, ಯಾವಾಗಲೂ ಇಲ್ಲೇ ಮೂರೊತ್ತು ಇಲ್ಲಿಗೆ ಬರ್ತಾರಲ್ಲ ಅಂತ. ಸುಮ್ಕಿರಪ್ಪ ತಗೆ, ಯಾವ ಮುಂಡೆಗೆ ಬೇಕು ಅನ್ನಿಸ್ಬಿಟ್ಟು ನನಗಂತೂ ಬೇಜಾರಾಗ್ಬಿಟ್ಟದೆ. ಏನು ಗೊತ್ತಾಯ್ಕಿಲ್ವಪ್ಪ ಇವನಿಗೆ. ಅದಾಗ ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋದು ಬೇಡ, ಇನ್ಮೇಲೆ ಸರಿ ಮಾಡ್ಕೊಂಡು ನಗ್ ನಗಿತ ಚೆನ್ನಾಗಿರೋದ ಅನ್ಕೊಂಡು ಅವನಿಗೆ ಇದ್ದಿಲ್ದನೇ ಈ ಥರ ಹಿಂಗೆ ಆಡ್ತಾನಲ್ಲ, ಸರಿಯೇ ಹೇಳು ಮತ್ತೆ. ಅದಕ್ಕೆ ಕಣವ ನೀನಾರು ಬಂದು ಹೇಳವ ನೋಡದ. ಅಪ್ಪ ಇಬ್ರು ಬಂದು ಹೇಳಿ ಅದಕ್ಕೆಯ ಅವ್ರುವೇ ನಡಿ ಹೋಗ್ಬಿಟ್ಟು ಹೆಂಗೋ ಬರೋದು ಬಂದಿವೆಲ್ಲ ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಹೇಳದ, ಹೇಳ್ಬಿಟ್ಟು ಕಳ್ಸೋಕಾಯ್ತದೆ ಮಾತಾಡಲಿ ಅಂದ್ಬಿಟ್ಟು ಹಂಗೆ ಅಂದ್ರು ಕಣಪ್ಪ. ಆಮೇಲೆ ಅವ್ರ ಅಪ್ಪನೂ ಬಂದದೆ ಹೇಳಿದ್ರ. ಯಾರು ಹೇಳ್ದಾರ ನಿಮ್ಗೆ ಅಂತಾನೆ ಹೆಂಗೆ ಗೊತ್ತಾಯ್ತು ವಿಷಯ? ಗಂಗೆ ಫೋನ್ ಮಾಡಿದ್ಲು ಕಲೆ, ಗಂಗೆ ಫೋನ್ ಮಾಡಿದ್ಲು, ಅವಳು ಹಂಗೆ ಅಂದಿದ್ದು ಈ ಥರಕ್ಕೆ ಈ ಥರ ಹಿಂಗೆ ಆಗದೆ, ಅದೇನೋ ಆಸ್ತಿ ಗೀಸ್ತಿ ಎಲ್ಲವ ಸಿಕ್ಕಿರೋದಂತಲ್ಲ, ಅದೇನೋ ಅಣ್ಣ ಬರ್ಕೊಟ್ನಂತೆ. ಹ್ಞೂ ಬರ್ಕೊಟ್ಟಿದ್ದದಂತೆ ಕಣಪ್ಪ. ಮನೆ ಮಾಮೂಲಿ ಅರ್ಧ ಎಕರೆ ಗದ್ದೆ, ಅರ್ಧ ಎಕರೆ ತೋಟ, ಆಮೇಲೆ ಎರಡು ಎಕರೆ ಕಣ ಮೂರು ಎಕರೆ ಆಸ್ತಿ ಇವ್ರದ್ದು ಏನಿತ್ತು, ನಾವು ಒಂದ್ಸತಿ ಹೋಗಿದ್ವಲ್ಲವ, ಅವೆಲ್ಲ ಬರ್ಕೊಟ್ಟಿದಾರಂತೆ ಅವ್ರ ಅಣ್ಣನೇ ಇವ್ರ ಹೆಸ್ರಿಗೆ, ಮಾವ ಅವ್ರ ಮಾವನ ಹೆಸ್ರಿಗೆ, ಗೋವಿಂದನ ಮಾವನ ಹೆಸ್ರಿಗೆ. ಅದಕ್ಕೆ ಗಂಡಂಗು ಇರ್ತೀವಿ ಬರ್ಕೊಟ್ಬಿಡ್ತೀವಿ ನಾಳೆ ದಿವಸಕ್ಕೆ. ಇವತ್ತು ಇವನು ಹೆಂಗೆ ನಮ್ಮ ಅಣ್ಣ ಸ್ವಂತ ಅಣ್ಣನೇ ನಮ್ಮನ್ನ ಇಷ್ಟೊಂದು ಅನ್ಪಾಡತ್ತಿಸ್ತಾ, ನಾಳೆ ದಿವಸಕ್ಕೆ ಅವ್ರ ಮಕ್ಳುಗಳು ನಮ್ಮ ಅಪ್ಪ ಬರ್ಕೊಟ್ಟದ್ದೆ ಅನ್ಕೊಂಡು ತಿರ್ಗಾವ ಏನಾದ್ರು ಕೇಸು ಪಾಸು ಅಂತ ಹಾಕೊಂಡು ಇದು ಮಾಡ್ಕೊಂಡು ರಗಳೆ ರಮಣ ಆದದು. ನಾನು ಸತ್ಯಾಗಿದ್ದಾಗಲೇ ನಾನು ಬರ್ಕೊಟ್ಬಿಡ್ತೀನಿ ಅಂದ್ಕೊಂಡು ಅವ್ರ ಅಪ್ಪ ಬಂದಿತ್ತು ಅವತ್ತು ಹೋಟ್ಲ್ ತಗೆ. ಇಲ್ಲಿ ಮನೆ ತ ಮಾತಾಡಾದ್ಮೇಲೆ ನಮ್ಮ ತಕ್ಕ ಬಂದಿತ್ತು, ಹೋಟ್ಲ್ ತಕ್ಕ ಬಂದು ಮಾತಾಡ್ಕೊಂಡು ಸುಮಾರು ಹೊತ್ಕೊಂಡು ಕೂತ್ಕೊಂಡು ಬೋಂಡ ಕೊಟ್ಟ ತಿಂತು, ಟೀ ಕುಡಿತು ಪಾಪ. ಅವು ಏನೋ ಹೋಗಿತ್ತಂತೆ ಅಪ್ಪ ಅಪ್ಪ ಹೋಗ್ಬಿಟ್ಟು ಕೇಳ್ತಂತೆ, ಹಿಂಗೆ ಬನ್ನಿ, ಹಿಂಗೆ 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 ಆಡಬೇಡಿ, ಸುಮ್ಮನಿರಿ, ಚೆನ್ನಾಗಿ ಸಂಸಾರ ನಡ್ಸ್ಕೊ ಹೋಗಿ ಅಂತೆಲ್ಲ ಅಂತಂತೆ. ಏನು ಮಾಡಿದ್ರು ಬಿಲ್ಕುಲ್ ಹಂಗೆ ಬೇಡ ಅವ್ರ ಸವಾಸವೇ ಅಂತ ಅಂದನಂತೆ ಕಣಪ್ಪ. ಅವಳ ಸವಾಸ ಬೇಡ ನನಗೆ, ಅವಳ ಪಾಡ ಅವಳಿರ್ಲಿ, ನಮ್ಮ ಪಾಡ ನಾವಿರ್ತೀವಿ ಅಂತ ಅಂದನಂತಲ್ಲ. ಇವ್ನಿಗೆ ಏನು ಕೇಳಿ ಬಂದಿರೋದಪ್ಪ, ಹಿಂಗೆ ಆಡ್ತಾನಲ್ಲ, ಹಿಂಗೆ ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ ಇವನು, ಸರಿಯಪ್ಪ ಇವನು ನಿಜಕ್ಕೂ ಅಪ್ಪ ನನಗಂತ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ ಕಣಪ್ಪ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಅದಕ್ಕೆ ಬನ್ರಪ್ಪ, ಬನ್ನಿ ಹೋಗಿ ಗೋವಿಂದನ ಕೊಟ್ಟು ಮಾತಾಡವ, ನೀವಿಬ್ರು ಹೋಗ್ಬಿಟ್ಟು ಒಂಚೂರು ಮಾತಾಡಿದ್ರೆ ಆಯ್ಕಿಲ್ವಾ? ಯಾರ ಮಾತು ಕೇಳಿಲ್ಲ, ನಮ್ಮ ಮಾತ್ಗಳು ಕೇಳೋಣ ನಿಮಗ ಅವನು ಕೇಳೋಣ ನೋಡದ ಹೋಗು, ಕೇಳಲಿ, ಒಳ್ಳೇದಾಯ್ತಂದ್ರೆ ಹಾಗೆ ಬಿಡಲಿ, ನೋಡ್ತೀವಿ ನಾಳಿಕೆ ನಾಳಿಕೆ ನೋಡ್ತೀನಿ ನಾಳೆ ನಾಡ್ತೋ ಬರೋಕಾಯ್ತದೆ. ನಡಿ ಈಗ ಮನೆಗೆ ನೀನು ನಡಿ, ನಾಳೆಗೆ ಹೋಗಿವ್ರಿ ನೀವು. ಇನ್ನೊಂದು ಎರಡು ದಿವಸ ಬಿಟ್ಕೊಂಡು ನಾವು ಬರ್ತೀವಿ, ಅದೇನು ಬಂದು ನಾವು ಮಾತಾಡ್ತೀವಿ, ನಡಿಯವ ನಡಿ ನೀನು ಮನೆಗೆ. ಅಲ್ಲೇ ಬೀಗ್ಲಸ್ ಮಡಗಿದ್ನಲ್ಲ, ಮನೆ ತವೆ ಇರ್ಬೇಕು ನೀವು. ನೋಡ್ದಕ್ಕ ನಮ್ಮ ಬೀಗ್ಲಸ ಮಾಮೂಲಿ ಮಡ್ತಿದ್ರಲ್ಲ ಆ ಜಾಗದಲ್ಲ ಇತ್ತು ಬೀಗ. ಅಲ್ಲಿ ಬೀಗ ತೆಗೆದ್ಬಿಟ್ಟು ಅವ್ರಿಗೆ ನೀರು ಕುಡಿದ್ರು, ನೀರು ಕುಡಿದ್ಬಿಟ್ಟು ಮನೆಗೆ ಕತ್ತೀನಿ ಹೋಗ್ಬಿಟ್ಟು ಬರೋಗೋದೇನು ಮಾತಾಡ್ಕೊಂಡು ಬರೋಗು, ಅವ್ರು ಎಷ್ಟೊತ್ತದ ಬರೋದು ಅಂದ್ಬಿಟ್ಟು ಕಳಿಸಿದ್ರು. ಫೋನ್ ಮಾಡಿದ್ರಲ್ಲ, ಫೋನ್ ಸ್ವಿಚ್ ಆಫ್ ಬತ್ತಿತ್ತು. ಅದಕ್ಕೆ ಮಾತಾಡ್ಕೊ ಹೋಗೋದಂತ ಬಂದೇವ. ಇಲ್ಲ ಹೋಗ್ಬೇಕು, ಉಳ್ಕೊಳಕ್ಕೆ ಆಯ್ಕಿಲ್ಲ ಕತೆ, ಬಂದು ನೀವು ಮಾತಾಡಿ ನೀವು.
ಹೋಗ ನಡಿ ನೀವು, ಈಗ ಹೋಗೋದು ಬೇಡ, ನಾಳೆ ಕೆದ್ದೇಟು ಹೊತ್ತಿಗೆ ಹೊಂಟೋಗ್ಬಿಡಿ ನೀವು. ಏನು ಈಗ ಏನಾರು ತತ್ತೀನಿ ಒಂಚೂರ ಬಾಡ್ಗಿಡ ಮಾಡಿಬಿಟ್ಟು, ನಾವು ಉಂಡಿಲ್ಲ ಒಂದು ವಾರ ಆಗದೆ ಮಾಡಿಬಿಡು, ಮಾಡಿಬಿಟ್ಟು ಊಟ ಗೀಟ ಮಾಡ್ಕೊಂಡು ತಡಾರ್ದಿಂದ ನಾಳೆ ಕೆದ್ದು ಬೇಕಾದ್ರೆ ಹೊತ್ಲಂತ ಏನಾರು ಹೋಗಿ, ಇಲ್ಲ ಮಧ್ಯಾಹ್ನ ಮೇಲಾರು ಹೋಗಿ. ಇವತ್ತು ಉಳ್ಕೊಳ್ರಲ್ಲ, ಉಳ್ಕೊಳ್ಳಿ. ಇವತ್ತು ಭಾಳ ಬೇಜಾರಾಗ್ಬಿಟ್ಟದೆ ಮನೇಲಿ, ತಲೆ ನೋವು ಬಂದಂಗೆ ಆಗ್ಬಿಟ್ಟದೆ ಕಣವ. ಏನ ತಗೆ ಥೂ ಬರ್ ಮನೆಗೆ ಆಯ್ತದೆ ಕಣ್ಮಗ, ಭಾಳ ಬೇಜಾರಾಯ್ತದೆ. ಏನು ಮಾಡಿಯೇ, ಐಕ್ಳು ಮಕ್ಕಳು ಯಾವೂ ಇಲ್ಲ. ಹಂಗ್ತಾನೆಯ ಮಾದೇವನ ಐದ ಬಂದದಂತಾರೆ ಬೆಂಗಳೂರಿಂದವ. ಆಮೇಲೆ ಗೋವಿಂದನ ಇದನ್ನೂ ಮಾದೇವನ ಇದನ್ನೂ ಕಳಿಸ್ಕೊಟ್ಟಿದ್ರಿಲ್ಲ ಆಟ ಆಡ್ಕೊಂಡಿರೋವು.
ಓ ಮಾದೇವನ ಮಗ ಕರ್ಕ ಬಂದಿಲ್ಲ ಇವತ್ತು, ಕರ್ಕ ಬಂದಾನಂತೆ ಕಂದ ಬಾಪ್ಪ ಬಂದದಂತೆ ಕತೆ. ಇವತ್ತು ಬನ್ನಿ ನೀವು, ಬರ್ತಿರಲ್ಲ ಆಗ್ಬೇಕಾದ್ರೆ ನೋಡದ. ಕರ್ಕ ಬಂದ್ರೆ ಆತನ ಕರ್ಕ ಬರೀರಂತೆ. ಅವ್ವ ನೀನು ಬವ್ವ ನೋಡಕ್ಕಾಯ್ತದ, ನಡಿ ನಡಿ ಮನೆಗೆ ಹೋಗಿ ತಗೊಬರಾಗಿ ಮತ್ತೆ.
ನಡೀರ ನೀನು ಕರ್ಕೊಂಡು ನಡಿ, ನಾನು ಹೋಗ್ಬಿಟ್ಟು ಏನು ಬಾ ಮಟನ್ ಸಿಗೋಕ್ಕಿಲ್ಲ ಇಷ್ಟೊತ್ತಿನಲ್ಲಿ, ಸಿಕ್ಕರು ಚಿಕನ್ ಸಿಗ್ತದೆ ಅಷ್ಟೇ.
ಅಯ್ಯೋ ಅಪ್ಪ ಏನು ಬೇಡ ಸುಮ್ಕಿ, ನಾವು ಉಳ್ಕೊಳಕಿರಕತ್ ನಾವು ಹೋಯ್ತೀವಿ ಕತೆ, ಉಳ್ಕೊಳಕ್ ಹಾಕಿಲ್ಲ ನಮ್ಗೆ ಸುಮ್ಕಿರು ಹೋಯ್ತೀವಿ ಕಣ. ಇಲ್ಲ ಹೋಗಿ ಮತ್ತೆ. ಅಯ್ಯ ಸರಿ ಬಿಡು, ನೀನುವೆ ಹೋಗುವೆ ಇರವ ಇರುವೆ ಹೋಗುವೆ ಇರು ಸುಮ್ಮನೆ ನೀನು. ಅಯ್ಯೋ ಉಳ್ಕೊಳಕ್ ಹಾಕಿಲ್ಲ ಕಣಪ್ಪ.
ಅಯ್ಯೋ ಉಳ್ಕೊಳ್ರಲ್ಲ, ಈಗ ಉಳ್ಕೊ ಇವತ್ತು, ನಾಳೆಗೆ ಹೋಗಿರಂತೆ. ನಿಂಬೆಹಣ್ಣು ಸಕ್ಕರೆ ಅಂತ ತಗೊಬತ್ತೀನಿ, ಜ್ಯೂಸ್ ಗೀಸ್ ಮಾಡ್ಕೊಡು ಇದ್ದದ್ಲೇ ಮನೇಲಿ ಏನಾರೇ.
ಎಂತ ಅಳ್ತಿರ್ಗ ನಿಮಗೆ ಹೇಳ್ದಷ್ಟು ಜಾಸ್ತಿನೇ ಹೇಳ್ತಿರಲ್ಲ, ಒತ್ತಾರೆ ಹೇಳಿ ನೀವ ನಾನು ಸಕ್ಕರೆ ತಿರೋಗದೆ ಅಂತ. ಅಯ್ಯ ನೆನ್ನೆ ಒಂಚೂರು ಇದ್ದಿದ್ದು ಹಾಕ್ಬಿಟ್ಟು ಮಡಗಿ ನೀವು ಹತ್ರ ಕಾಪಿನೂ ಮಡಗಿರ ತಕೊಬರೋ ಮರ ಅಂತ ತರಕಿಲ್ಲ, ತಿರ್ಗ ಕೇಳ್ತೀರಲ್ಲ ನೀವು. ಹೋಗಿ ತಕೊಬರಾಗಿ ಇಂಬೆಣ್ಣುವೆ ಹಂಗೆ ಸಕ್ಕರೆನುವೆ.
ಓ ತತ್ತಿ ನಡಿಲೇ, ತತ್ತಿ ನಡಿ ಕರ್ಕೊಂಡು ಮನೆಗೆ.
ನಡಿಯವ ಬಾ ಹೋಗದೆ. ಹ್ಞೂ ಸರಿ ನಡಿಯವ, ಆಯಿತು ಹೋಗದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.